ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಮತ್ತೇಭವಿಕ್ರೀಡಿತ ವೃತ್ತದ ಲಕ್ಷಣವನ್ನು ಈ ಒಂದು ಪದ್ಯದ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಪದ್ಯವನ್ನು ನೋಡಿ. ಕೆಲವಂ ಬಲ್ಲವರಿಂದ ಕಲ್ತು ಕೆಲವಂ ಶಾಸ್ತ್ರಗಳಂ ಕೇಳುತ್ತಂ. ಈ ಒಂದು ಪದ್ಯದ ಮುಖಾಂತರ ನಾವು ಯಾ ಲಘು ಗುರು ಹಾಕೋದ್ರ ಮುಖಾಂತರ ಗಣಗಳನ್ನು ವಿಗ ವಿಭಾಗ ಮಾಡೋಣ. ನೋಡಿ, ಕೆಲವಂ ಕೆ ಲಘು ಲ ಲಘು, ಇಲ್ಲಿ ಅನುಸ್ವಾರ ಒಮ್ಮಿದೆ, ಆ ಕಾರಣಕ್ಕೆ ಗುರು. ನಂತರ ಲ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತೆ. ಲ ಲಘು ವ ಲಘು, ನಂತರ ಅನುಸ್ವಾರದ ಹಿಂದಿನ ಅಕ್ಷರ ಗುರು ಆಗುತ್ತೆ, ಲಘು. ನಂತರ ಇಲ್ಲಿ ನೋಡಿ, ಕಲ್ತು, ಕಲ್ತು ಅನ್ನೋ ಪದದಲ್ಲಿ ನಾವು ಕ ಲಘು, ನಂತರ ಒತ್ತಕ್ಷರದ ಹಿಂದಿನ ಅಕ್ಷರ ಇಲ್ಲಿ ಗುರು ಆಗುತ್ತೆ, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತೆ, ಲಘು. ನಂತರ ಕೆ ಲಘು ಲ ಲಘು, ಅನುಸ್ವಾರದ ಹಿಂದಿನ ಅಕ್ಷರ ಗುರು. ನೆಕ್ಸ್ಟು ಶಾ ದೀರ್ಘಾಕ್ಷರ ಆಗಿರೋದ್ರಿಂದ ಗುರು, ಇಲ್ಲಿ ಒತ್ತಕ್ಷರ ಮತ್ತು ಅನುಸ್ವಾರ ಇರೋದ್ರಿಂದ ಗುರು. ಗ ಲಘು, ಅನುಸ್ವಾರದ ಹಿಂದಿನ ಅಕ್ಷರ ಲಂ ಗುರು. ಕೆ ದೀರ್ಘಾಕ್ಷರ ಗುರು. ಲು ಲಘು ತಂ ಗುರು. ಈಗ ಗಣ ವಿಭಾಗ ಮಾತ್ರೆಗಳನ್ನು ಗುರುತು ಮಾಡಿದ್ದಾಯಿತು, ಅಕ್ಷರಗಳನ್ನು ಗುರುತು ಮಾಡಿದ್ದಾಯಿತು. ಈಗ ಗಣ ವಿಭಾಗ ಮಾಡೋಣ. ಮೂರು ಅಕ್ಷರಗಳಿಗೆ ಒಂದು ಗಣ, ಕೆಲವಂ, ಮತ್ತು ಮೂರು ಅಕ್ಷರಗಳಿಗೆ ಒಂದು ಗಣ, ಮತ್ತು ಮೂರು ಅಕ್ಷರಗಳಿಗೆ ಒಂದು ಗಣ. ಕಡೆಯಲ್ಲಿ ಮೂರು ಅಕ್ಷರಗಳಿಗೆ ಒಂದು ಗಣ, ಮತ್ತು ಇಲ್ಲಿ ಮೂರು ಅಕ್ಷರಗಳಿಗೆ ಒಂದು ಗಣ, ಮೂರು ಅಕ್ಷರಗಳಿಗೆ ಒಂದು ಗಣ, ಮತ್ತು ಇಲ್ಲಿ ಲಘು ಗುರು. ಇನ್ನು ಸೂತ್ರ ಏನಪ್ಪ ಅಂದರೆ, ನಾವಿಲ್ಲಿ ಲಕ್ಷಣವನ್ನು ನೋಡಿದಾಗ ಲಘು ಲಘು ಗುರು ಬಂದರೆ ನೋಡಿ, ಲಘು ಲಘು ಗುರು ಬಂದರೆ ಸಗಣ, ಗುರು ಲಘು ಲಘು ಬ ಭಗಣ. ನೆಕ್ಸ್ಟು ಇಲ್ಲಿ ಗುರು ಲಘು ಗುರು ಬಂದರೆ ಇದನ್ನು ನಾವು ರಗಣ. ಸೂತ್ರವನ್ನು ನೋಡ್ಕೊ, ಮೂರು ಕೂಡ ಲಘು ಬಂದರೆ ನೋಡಿ, ಒಂದು ಎರಡು ಮೂರು, ಮೂರು ಕೂಡ ಲಘು ಬಂದರೆ ನಗಣ ಗಣ ವಿಭಾಗ. ನೆಕ್ಸ್ಟ್ ನೋಡಿ, ಮೂರು ಕೂಡ ಗುರು ಬಂದರೆ ಮಗಣ, ಮೂರು ಕೂಡ ಗುರು ಬಂದರೆ ಮಗಣ. ನೆಕ್ಸ್ಟು ಒಂದು ಲಘು ಎರಡು ಗುರು ಬಂದರೆ ಯಗಣ. ನೆಕ್ಸ್ಟು ಲಘು ಮತ್ತು ಇಲ್ಲಿ ಗುರು ಬಂದಿದೆ, ಲಘು ಮತ್ತು ಗುರು, ಒಂದು ಲಘು ಒಂದು ಗುರು. ಹೀಗೆ ನೋಡಿ, ಈ ಸೂತ್ರವನ್ನು ನಾವು ನೋಡಿದಾಗ ಇದು ಸೂತ್ರ ಏನಾಗುತ್ತೆ? ಸಬರನ ಸಬರ ಸಬರಂ ನಭಂ ನಂ ಮಂ ಯಂಗ್ ಲಂಗಮಂ ಅಂಗಮಂ ಬಗೆಗೊಳ್ ಮತ್ತೇಬ ವಿಕ್ರೀಡಿತಂ. ನೋಡಿ, ಸಬರಣ ಮಯಂ ಲಂಗಮಂ ಎನ್ನುವಂತಹ ಬಗೆಗೊಳ್ಳುತ್ತಿರೆ ಮತ್ತೇಬ ವಿಕ್ರೀಡತ ಆಗುತ್ತೆ ಅನ್ನೋದು ಸೂತ್ರ. ಅಂದರೆ ಈ ಒಂದು ಪದ್ಯ ಮತ್ತೇಬ ವಿಕ್ರೀಡಿತ ಪದ್ಯ ಮತ್ತೇಬ ವಿಕ್ರೀಡಿತ ವೃತ್ತದ ಲಕ್ಷಣ, ವೃತ್ತದ ಲಕ್ಷಣವನ್ನು ನಾವು ನೋಡ್ತಾ ಇದ್ವಿ. ಇದು ಒಂದು ನಾಲ್ಕು ಸಾಲಿನ ಪದ್ಯ ಆಗಿರುತ್ತೆ. ಹಾಗೆಯೇ ಪ್ರತಿ ಪಾದದಲ್ಲೂ ಕೂಡ ಇಪ್ಪತ್ತು ಅಕ್ಷರಗಳು ಇರ್ತವೆ. ಎಷ್ಟಿರ್ತವೆ? ಇಪ್ಪತ್ತು ಅಕ್ಷರಗಳು ಇರ್ತವೆ. ನಾವೀಗ ಕೌಂಟ್ ಮಾಡಿದಾಗ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು, ಒಟ್ಟು ಇಪ್ಪತ್ತು ಅಕ್ಷರಗಳು ಇಲ್ಲಿ ಬರ್ತವೆ. ಇಪ್ಪತ್ತು ಅಕ್ಷರಗಳಿದ್ದು ಸಬರನಮಯ ಸಬರನಮಯ ಲಘು. ನೋಡಿಲಿ ಸೂತ್ರ ಮತ್ತೆ ಭವಿಕ್ರೀಡಿತದು ಸಬರನಮಯ ಸಬರನಮಯ. ನೋಡಿ, ಸಬರ ನ ಮ ಯ ಸಬರನಮಯ ಸೂತ್ರ ಬಂದು ಕಡೆಯಲ್ಲಿ ಒಂದು ಲಘು ಇನ್ನೊಂದು ಗುರು, ಒಂದು ಲಘು ಒಂದು ಗುರು ಬಂದರೆ ಅದನ್ನು ನಾವು ಏನಂತ ಗುರುತು ಮಾಡ್ತೀವಿ ಅಂದರೆ ಮತ್ತೇಭವಿಕ್ರೀಡಿತ ವೃತ್ತ ಅಂತ ಗುರುತು ಮಾಡ್ತೀವಿ. ನೋಡಿ, ಈ ಮತ್ತೇಭವಿಕ್ರೀಡಿತ ಪದ್ಯ ನಾಲ್ಕು ಸಾಲುಗಳ ಪದ್ಯ ಆಗಿರುತ್ತೆ. ಪ್ರತಿ ಸಾಲಿನಲ್ಲೂ ಕೂಡ ಇಪ್ಪತ್ತು ಅಕ್ಷರಗಳು ಇರ್ತವೆ. ಗಮನಿಸಿ, ಅಕ್ಷರಗಳು ಇಪ್ಪತ್ತು ಅಕ್ಷರಗಳಿರ್ತವೆ. ಹಾಗೆಯೇ ಈ ಒಂದು ಸೂತ್ರ ಏನಿದೆ, ಸಬರನಮಯ ಎನ್ನುವಂತಹ ಸೂತ್ರ, ಸಬರನಮಯ ಬಂದು ಸಬರನಮಯ ಬಂದು ಕಡೆಯಲ್ಲಿ ಒಂದು ಲಘು ಒಂದು ಗುರು ಬರುತ್ತೆ. ಸೂತ್ರ ಸಬರನಮಯ ಲಂಗಮಂ ಬಗೆಗೊಳ್ಳಲ್ ಮತ್ತೆ ವಿ ವಿಭಕ್ ಮತ್ತೇಭವಿಕ್ರೀಡಿತಂ ಅನ್ನುವಂತಹ ಸೂತ್ರವನ್ನು ಕೂಡ ನಾವು ನೋಡ್ತೀವಿ. ನೋಡಿದ್ವಲ್ಲ ಯಾವ ರೀತಿಯಾಗಿ ಪದ್ಯಕ್ಕೆ ಮೊದಲಿಗೆ ನಾವು ಏನು ಮಾಡಬೇಕು, ಅಕ್ಷರಗಳನ್ನು ಗುರುತು ಮಾಡ್ಕೋಬೇಕು. ಈ ಅಕ್ಷರಗಳನ್ನು ಗುರುತು ಮಾಡಿದ್ದಾದಮೇಲೆ ಸೂತ್ರವನ್ನು ಅಪ್ಲೈ ಮಾಡಬೇಕು, ಸಬರನಮಯ ಸೂತ್ರವನ್ನು ಅಪ್ಲೈ ಮಾಡಬೇಕು. ಅದಾದಮೇಲೆ ಎಷ್ಟು ಮಾತ್ರೆಗಳು ಬರುತ್ತೆ ಅನ್ನೋದನ್ನು ನಾವು ಕೌಂಟ್ ಮಾಡ್ಕೋಬೇಕು. ಇಪ್ಪತ್ತು ಮಾತ್ರೆಗಳು ಬರಬೇಕು, ಜೊತೆಗೆ ಲಾಸ್ಟಲ್ಲಿ ಒಂದು ಲಘು ಗುರು ಬರಬೇಕು. ಅಂತಹ ವೃತ್ತದ ಲಕ್ಷಣಕ್ಕೆ ನಾವು ಸಬರನಮಯ ಎನ್ನುವಂತಹ ಒಂದು ವೃತ್ತದ ಲಕ್ಷಣಕ್ಕೆ ಮತ್ತೇಭವಿಕ್ರೀಡಿತ ಎಂಬುದಾಗಿ ಗುರುತು ಮಾಡ್ತೀವಿ. ಗೊತ್ತಾಯಿತು ಅಂದ್ಕೊಳ್ತೀನಿ. ಮತ್ತೇಭವಿಕ್ರೀಡಿತ ಅಂದರೆ ಏನು? ಇದೊಂದು ನಾಲ್ಕು ಸಾಲಿನ ಪದ್ಯ ಆಗಿರುತ್ತೆ. ಹಾಗೆಯೇ ಎಲ್ಲ ಪಾದಗಳು ಎಲ್ಲ ಸಾಲುಗಳು ಕೂಡ ಸಮಾನವಾಗಿರ್ತದೆ. ಪ್ರತಿ ಪಾದದಲ್ಲೂ ಕೂಡ ಇಪ್ಪತ್ತು ಅಕ್ಷರಗಳು ಇರ್ತವೆ. ಹಾಗೆಯೇ ಸಬರನಮಯ ಎನ್ನುವಂತಹ ಲಕ್ಷಣವನ್ನು ಒಳಗೊಂಡಿರುತ್ತೆ. ಕಡೆಯಲ್ಲಿ ಒಂದು ಲಘು ಗುರು ಕೂಡ ಬಂದಿರುತ್ತೆ. ಇಂತಹ ಒಂದು ಪದ್ಯ ಪ್ರಕಾರಕ್ಕೆ ನಾವು ಮತ್ತೇಭವಿಕ್ರೀಡಿತ ಅಂತ ಗುರುತು ಮಾಡ್ತೀವಿ.